ನಾವಿವತ್ತು ಕಾಶಿ ಯಾತ್ರೆಯ 5ನೇ ದಿನದಲ್ಲಿದ್ದೀವಿ, ಆಗ್ರಾದಲ್ಲಿದ್ದೀವಿ. ಆಗ್ರಾ ಅಂದ್ರೆ ನಿಮ್ಗೆಲ್ಲ ಗೊತ್ತಿರತ್ತೆ, tajmahal. ಆಗ್ರಾಕ್ಕೆ ಬಂದಾದ್ಮೇಲೆ ತಾಜ್ ಮಹಲಿಗೆ ಹೋಗದೆ ಇರಕ್ಕಾಗತ್ತಾ? ಡೆಫಿನೆಟ್ಲಿ ಇವತ್ತು ನಾವು ತಾಜ್ ಮಹಲ್ನ ವಿಸಿಟ್ ಮಾಡ್ತಾ ಇದೀವಿ. ಸ್ಕೂಲ್ ಡೇಸಿಂದನೂ tajmahal ಬಗ್ಗೆ ತಿಳ್ಕೊಳ್ತಾ ಬಂದಿದ್ದೀವಿ. ಇವತ್ತು ರಿಯಲ್ ಆಗಿ ನೋಡೋ ಅವಕಾಶ ಬಂದಿದೆ. ಸೊ ಬನ್ನಿ tajmahal ನೋಡ್ಕೊಂಬರೋಣ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸಾಯಿ ಕಿರಣ್ ಅಂಡ್ ನೀವು ನೋಡ್ತಾ ಇದ್ದೀರಾ Anubhava Official YouTube channel. ಇದು ಹೊಸ ದಿನ, ಹೊಸ ಆರಂಭ. ಇವನು ನಮ್ಮ ಹುಡುಗ ಇನ್ನೂ ಟೈರ್ ತೊಳಿತಾ ಇದ್ದಾನೆ. ರಾಹುಲ, ಕ್ಯಾ ಹೋಗಯಾ ಕ್ಯಾ? ಚಲೆಂಗೆ ಆಗ್ರಾ ದೇಖ್ನೆ ಚಲೆ? ಚಲೋ. ಆಗ್ರಾ ಪಾರ್ಕಿಂಗ್ನಿಂದ ಸುಮಾರು 1 ಕಿಲೋಮೀಟರ್ ಬ್ಯಾಟ್ರಿ ಗಾಡಿಯಲ್ಲಿ ಹೋಗ್ಬೇಕಾಗತ್ತೆ. ಇಲ್ಲಿ ತಾಜ್ ಮಹಲಿಗೆ ಸಂಬಂಧಪಟ್ಟ ಮಾಹಿತಿ ಹಾಗೂ ಫೋಟೋಗಳನ್ನ ಪ್ರದರ್ಶಿಸಲಾಗಿದೆ. tajmahal ಸಂಕೀರ್ಣದ 3 ಕಡೆಗಳಲ್ಲಿ ಕೆಂಪು ಮರಳು ಕಲ್ಲುಗಳಿಂದ ಕೋಟೆಯನ್ನು ನಿರ್ಮಿಸಲಾಗಿದ್ದು, ಹೊರಭಾಗದಲ್ಲಿ ಭವ್ಯ ಸಮಾಧಿಗಳನ್ನು ನೋಡಬಹುದು. ಈ ಕೋಟೆ ಒಳಗೆ ಪ್ರವೇಶಿಸುತ್ತಿದ್ದಂತೆ ಮೊಘಲರ ಕಾಲದ ಅನರ್ಘ್ಯ ರತ್ನ ವಿಶ್ವವಿಖ್ಯಾತ tajmahal ನಿಮ್ಮ ಮುಂದೆ ಕಾಣುತ್ತದೆ. ಮೊಘಲ್ ಚಕ್ರವರ್ತಿಯಾದಂಥ shajahan ಅವರು ತನ್ನ ಮೆಚ್ಚಿನ ಪತ್ನಿ ಮಮ್ತಾಜ್ ಮಹಲ್ ಅವರ ನೆನಪಿಗಾಗಿ ಈ ಭವ್ಯ ಸಮಾಧಿಯನ್ನ ಕಟ್ಟಿಸುತ್ತಾರೆ. ಈ ಕಟ್ಟಡದ ನಿರ್ಮಾಣ ಕಾರ್ಯವು ಸರಿಸುಮಾರು 1631ರಲ್ಲಿ ಆರಂಭವಾಗಿ 1653ರ ಹೊತ್ತಿಗೆ ಪೂರ್ಣಗೊಳ್ಳುತ್ತದೆ. ಪರ್ಷಿಯನ್, ಭಾರತೀಯ ಮತ್ತು ಮುಸ್ಲಿಂ ವಾಸ್ತುಶಿಲ್ಪದ ಸಮ್ಮಿಶ್ರಣವಾದ ಮೊಘಲ್ ವಾಸ್ತುಶೈಲಿಯನ್ನ ಬಳಸಿ ಈ tajmahal ಅನ್ನ ನಿರ್ಮಿಸಲಾಗಿದೆ. ಮಾಹಿತಿಗಳ ಪ್ರಕಾರ ಪ್ರಮುಖ ಗೋಪುರವು ಮೂಲತಃ ಚಿನ್ನದಿಂದ ಮಾಡಲ್ಪಟ್ಟಿತ್ತು. ಆದರೆ 19ನೇ ಶತಮಾನದಲ್ಲಿ ಕಂಚಿನ ಲೇಪಿತ ಗೋಪುರದೊಂದಿಗೆ ಬದಲಾಯಿಸಲಾಯಿತು. ಬನ್ನಿ ಒಳಗೆ ಹೋಗಿ ಸಮಾಧಿಯ ದರ್ಶನ ಪಡೆಯೋಣ. ಸಮಾಧಿ ವೀಕ್ಷಣೆಗೆ ನೀವು ಸಪರೇಟ್ ಆಗಿ ಟಿಕೆಟ್ ತಗೋಬೇಕಾಗತ್ತೆ ಹಾಗೂ ಶೂಗಳನ್ನ ಈ ರೀತಿ ಕವರ್ ಮಾಡ್ಕೋಬೇಕು. ನೀವೀಗ ನೋಡ್ತಿರೋದು ಮಮ್ತಾಜ್ ಮಹಲ್ ಮತ್ತು ಶಾಜಹಾನರ ನಕಲಿ ಶವಪೆಟ್ಟಿಗೆ. ನೈಜ ಸಮಾಧಿಗಳು ಇದಕ್ಕಿಂತ ಕೆಳಮಟ್ಟದಲ್ಲಿದೆ.
ತಾಜ್ ಮಹಲಿನ ಸುತ್ತಲೂ ಕುರಾನ್ನ ಪಠ್ಯ ಭಾಗವನ್ನ ಅಲಂಕಾರಿಕ ಅಂಶಗಳನ್ನಾಗಿ ಬಳಸಲಾಗಿದೆ. ಅಮಾನತ್ ಖಾನ್ ಅವರು ಈ ಪಠ್ಯಭಾಗವನ್ನು ಆರಿಸಿದ್ದರು ಎಂದು ಇತ್ತೀಚಿನ ವಿದ್ವಾಂಸರು ಹೇಳುತ್ತಾರೆ. ತಾಜ್ ಮಹಲಿನ ಮುಂಭಾಗದಲ್ಲಿ 300 ಮೀಟರ್ ಉದ್ಯಾನವನವಿದ್ದು, ಮಧ್ಯಭಾಗದಲ್ಲಿ ಅಮೃತಶಿಲೆಯಲ್ಲಿ ನಿರ್ಮಿಸಿದ ನೀರಿನ ತೊಟ್ಟಿಯಿದೆ. tajmahal ಪಕ್ಕದಲ್ಲೇ ಯಮುನಾ ನದಿ ಹರಿಯುತ್ತಿದ್ದು, ಕಪ್ಪು ಅಮೃತಶಿಲೆಯಲ್ಲಿ ಭವ್ಯ ಸಮಾಧಿಯನ್ನು ನಿರ್ಮಿಸಲು shajahan ಅವರು ಯೋಜನೆ ರೂಪಿಸಿದ್ದರು ಎಂಬುದನ್ನು ಐತಿಹಾಸಿಕ ಕಾಲದಿಂದಲೇ ಚಾಲ್ತಿಯಲ್ಲಿರುವ ನಂಬಿಕೆಗಳು ಹೇಳುತ್ತದೆ. tajmahal ನಿರ್ಮಾಣದಲ್ಲಿ 28 ವಿಧಗಳ ಅತ್ಯಮೂಲ್ಯ ರತ್ನಗಳನ್ನು ಬಿಳಿ ಅಮೃತಶಿಲೆಯಲ್ಲಿ ಕೊರೆದು ಇಡಲಾಗಿದೆ ಮತ್ತು ಸುಮಾರು 1000ಕ್ಕಿಂತ ಹೆಚ್ಚಿನ ಆನೆಗಳನ್ನು ಕಟ್ಟಡ ನಿರ್ಮಾಣದಲ್ಲಿ, ವಸ್ತುಗಳ ಸಾಗಾಣಿಕೆಯಲ್ಲಿ ಬಳಸಲಾಗಿದೆ ಎಂದು ಇತಿಹಾಸ ತಿಳಿಸುತ್ತದೆ. ಸಮಾಧಿಯ ಕಡೆ ತೆರೆದುಕೊಂಡಿರುವ ಎರಡು ಭವ್ಯ ಮರಳುಕಲ್ಲಿನ ಕಟ್ಟಡಗಳು ತಾಜ್ ಮಹಲಿನ ಕೊನೆಯ ಭಾಗದಲ್ಲಿದೆ. ಎರಡು ಕಟ್ಟಡವೂ ನೋಡಲು ಒಂದೇ ರೀತಿಯಾಗಿದ್ದು, ಪಶ್ಚಿಮದ ಕಟ್ಟಡವು ಮಸೀದಿಯಾಗಿದ್ದು, ಇನ್ನೊಂದು ಕಟ್ಟಡವನ್ನ ಜವಾಬ್ ಎಂದು ಕರೆಯಲಾಗುತ್ತದೆ. ಮಸೀದಿ ಇರುವ ಕಟ್ಟಡದಲ್ಲಿ 569 ಪ್ರಾರ್ಥನೆ ಹಾಸುಗಳನ್ನು ಭಿನ್ನವಾಗಿ ಕಪ್ಪು ಅಮೃತಶಿಲೆಯಲ್ಲಿ ಕೆತ್ತಲಾಗಿದೆ. 1983ರಲ್ಲಿ tajmahal ಯುನೆಸ್ಕೋದಿಂದ ವಿಶ್ವ ಪರಂಪರೆ ತಾಣವಾಗಿ ಗುರುತಿಸಲ್ಪಟ್ಟಿತು ಹಾಗೂ ಇದನ್ನು ಜಾಗತಿಕವಾಗಿ ಮೆಚ್ಚುಗೆಯನ್ನು ಪಡೆದ ವಿಶ್ವ ಪರಂಪರೆಯ ಮೇರುಕೃತಿಗಳಲ್ಲಿ ಒಂದು ಎಂದು ಉಲ್ಲೇಖಿಸಲಾಗಿದೆ. tajmahal ನಂತರ ಲಕ್ನೋ ಕಡೆ ಪ್ರಯಾಣ ಬೆಳೆಸಿದ್ವಿ. ಇಲ್ಲಿ ಡಾಮರ್ ರೋಡ್ಗಳ ಮಧ್ಯ ಸಿಮೆಂಟ್ ರೋಡ್ನ ಮಾಡಿದ್ರು. ಅದರ ಬಗ್ಗೆ ಗೈಡ್ ಹತ್ರ ಮಾಹಿತಿ ಕೇಳಿದಾಗ ನಮಗೆ ಆಶ್ಚರ್ಯನೇ ಆಗೋಯ್ತು.
ರನ್ವೇ ಇದೇ ರನ್ವೇ ಮಾಡಿರೋದು. ನಡುವೆ ಅದೇನೋ ಇವು ಇಟ್ಟಿದಾರಲ್ಲ ಸಿಮೆಂಟಿನ, ಅವು ಯಾವಾಗ ಬೇಕಾವಾಗ ತೆಗಿಬೋದು. ಅದು ಯಾವಾಗ ಎಮರ್ಜೆನ್ಸಿ ಬರುತ್ತೋ ತೆಗಿಬೋದು.
ಈ ಸಿಮೆಂಟ್ ರೋಡ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ತೀನಿ. ಆತಂಕವಾದಿಗಳು ದೇಶದ ಮೇಲೆ ಅಟ್ಯಾಕ್ ಮಾಡಿದಾಗ ಮೊದಲು ಕಂಟ್ರೋಲಿಗೆ ತಗೊಳ್ಳೋದು ಅಲ್ಲಿನ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿನ.
ಫಾರ್ ಎಕ್ಸಾಂಪಲ್ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಅಥವಾ ಏರ್ಪೋರ್ಟ್ ಆಗಿರ್ಬೋದು, ಅಥವಾ ಬಸ್ ಸ್ಟ್ಯಾಂಡ್ ಆಗಿರ್ಬೋದು. ಇದಕ್ಕೆ ಹಲವಾರು ರೀತಿಯ ರೀಸನ್ಗಳಿದೆ. ಮೇನ್ ರೀಸನ್ ಏನಂದರೆ ಆ ದೇಶದ VIPಗಳು ಅಥವಾ VVIPಗಳು ಆ ದೇಶದಿಂದ ತಪ್ಪಿಸ್ಕೊಂಡು ಹೋಗಬಾರ್ದು ಅಂತ. ಎರಡನೇ ಮುಖ್ಯವಾದ ರೀಸನ್ ಏನಂದರೆ ತಾವು ಮಾಡಿದ ಯುದ್ಧ ಅಥವಾ ಅಟ್ಯಾಕ್ ಏನಾದರೂ ಫೇಲ್ ಆದರೆ ತಮಗೆ ತಪ್ಪಿಸ್ಕೊಂಡು ಹೋಗೋಕ್ಕೆ ತುಂಬ ಈಸಿ ಆಗಿರತ್ತೆ ಅಂತ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿನ ಫಸ್ಟಿಗೆ ಕಂಟ್ರೋಲ್ ತಗೋತಾರೆ. ಆದರೆ ನಮ್ಮ ದೇಶ ಎಷ್ಟು ಸುರಕ್ಷಿತವಾಗಿದೆ ಅಂದರೆ, ನೀವೀಗ ನೋಡ್ತಿದ್ದೀರಲ್ಲ ರೋಡು, ಇದರ ಮಧ್ಯೆ ಇರೋ ಡಿವೈಡರ್ನ ರಿಮೂವ್ ಮಾಡಿದರೆ ಇದು ಕಂಪ್ಲೀಟ್ಲಿ 6 ಕಿಲೋಮೀಟರ್ನ ರನ್ವೇ ಆಗಿ ಕನ್ವರ್ಟ್ ಆಗುತ್ತೆ. ಸೊ ನಮ್ಮ ದೇಶದ ಯುದ್ಧ ವಿಮಾನಗಳನ್ನು ಈ ರನ್ವೇ ಮುಖಾಂತರ ಟೇಕ್ ಆಫ್ ಮಾಡ್ಬೋದು. ನೋಡಿ ಎಂಥ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಈ ವಿಷಯ ಕೇಳಂತೂ ನಾವು ಈ ದೇಶದಲ್ಲಿ ತುಂಬಾ ಸುರಕ್ಷಿತವಾಗಿದ್ದೀವಿ ಹಾಗೂ ಈ ದೇಶದಲ್ಲಿ ಹುಟ್ಟಿದ ನಾವೇ ಧನ್ಯರು ಅಂತ ನನಗನ್ನಿಸ್ತಾ ಇದೆ. ಹಾಡು, ಹರಟೆ, ಕುಣಿತದ ಜೊತೆ ಪ್ರಯಾಣ ಮುಂದುವರಿಸಿ ಸಂಜೆ ಹೊತ್ತಿಗೆ ಲಕ್ನೋದಲ್ಲಿರೋ ಹೋಟೆಲ್ಗೆ ತಲುಪಿದ್ವಿ. ಇದು ನಮ್ಮ ಪ್ರವಾಸದ 6ನೇ ದಿನ. ಇವತ್ತು ನಾವು ಪ್ರಯಾಣ ಬೆಳೆಸಿರೋದು ಅಯೋಧ್ಯ ಕಡೆಗೆ. ಅಯೋಧ್ಯ ಭವ್ಯ ಮಂದಿರ ಉದ್ಘಾಟನೆಯಾಗಿ ಇವತ್ತಿಗೆ 29 ದಿವಸ ಆಯಿತು. ಅಯೋಧ್ಯೆ ಭಾರತದ ಪ್ರಾಚೀನ ನಗರಗಳಲ್ಲೊಂದು. ಸರಯೂ ನದಿಯ ತೀರದಲ್ಲಿರುವ ಈ ಸ್ಥಳ ಭಾರತೀಯರ 6 ಪವಿತ್ರ ಸ್ಥಳಗಳಲ್ಲಿ ಒಂದೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ರಾಮಾಯಣದ ನಾಯಕರಾದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಅಯೋಧ್ಯೆಯಲ್ಲಿ ಜನ್ಮ ತಾಳಿದ್ದರಿಂದ ಈ ಸ್ಥಳವನ್ನು ರಾಮ ಜನ್ಮಭೂಮಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪ್ರತಿದಿನ ಲಕ್ಷಾನುಗಟ್ಟಲೆ ಜನ ಬಂದು ರಾಮನ ದರ್ಶನ ಪಡಿತಾರೆ. ನಾವು ಹೋಗಿದ್ದ ದಿನನೂ ಲಕ್ಷಾನುಗಟ್ಟಲೆ ಜನ ಬಂದು ದರ್ಶನ ಪಡಿತಾ ಇದ್ರು. ತುಂಬಾನೇ ರಶ್ ಇತ್ತು. ಆದ್ರೂ ನಮ್ಮ ದರ್ಶನ ವಿತಿನ್ 2 ಅವರ್ಸಲ್ಲಿ ತುಂಬಾನೇ ಚೆನ್ನಾಗಾಯಿತು. ಆದರೆ ಇಲ್ಲಿ ಯಾವುದೇ ರೀತಿಯ ಫೋಟೋ ಅಥವಾ ವಿಡಿಯೋಗೆ ಅವಕಾಶ ಇರಲಿಲ್ಲ. ಈಗಾಗಲೇ ಶ್ರೀರಾಮಲಲ್ಲಾನ ಮೂರ್ತಿಯ ವಿಶೇಷತೆಗಳು ನಿಮಗೆಲ್ಲ ಗೊತ್ತೇ ಇರುತ್ತೆ. ಆದರೆ ಈ ಮೂರ್ತಿ ಕೆತ್ತಿದ ಕಲಾವಿದನ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಅದರ ಬಗ್ಗೆ ಸ್ವಲ್ಪ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಯೋಧ್ಯೆಯ ರಾಮಲಲ್ಲಾ ವಿಗ್ರಹವನ್ನು ಕೆತ್ತಿದವರು ನಮ್ಮ ಕರ್ನಾಟಕ ರಾಜ್ಯದ ಮೈಸೂರು ನಗರದ 5 ತಲೆಮಾರಿನ ಶಿಲ್ಪಕಲೆ ಕುಟುಂಬದ ಹಿನ್ನೆಲೆ ಇರುವ arun yogiraj ಅವರು. ಇವರ ಕೆಲವು ಪ್ರಮುಖ ಶಿಲ್ಪಕಲೆಗಳನ್ನು ಗುರುತಿಸುವುದಾದರೆ ದೆಹಲಿಯ ಇಂಡಿಯಾ ಗೇಟ್ ಬಳಿ ಇರುವ ಸುಭಾಷ್ ಚಂದ್ರ ಬೋಸ್ ಅವರ ಮೂರ್ತಿ, ಕೇದಾರನಾಥದಲ್ಲಿರುವ ಆದಿ ಶಂಕರಾಚಾರ್ಯರ ಪ್ರತಿಮೆ, ಮೈಸೂರಿನಲ್ಲಿ ನೋಡಬಹುದಾದ ಜಯಚಾಮರಾಜೇಂದ್ರ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ರಾಮಕೃಷ್ಣ ಪರಮಹಂಸ, ಡಾಕ್ಟರ್ BR Ambedkar, ಚುಂಚನಕಟ್ಟೆಯಲ್ಲಿರುವ ಹನುಮಾನ್ ವಿಗ್ರಹ, ಹೀಗೆ ಹಲವಾರು ಪ್ರತಿಮೆಗಳಿಗೆ ಜೀವ ತುಂಬಿರುತ್ತಾರೆ.
arun yogiraj ಅವರಿಂದ ಇನ್ನೂ ಹೆಚ್ಚಿನ ಮೂರ್ತಿಗಳು, ಪ್ರತಿಮೆಗಳು, ಶಿಲ್ಪಕಲೆಗಳು ಮೂಡಿಬರಲಿ. ಅದೇ ರೀತಿ ಮುಂದೆ ಬರೋ ಹಲವಾರು ಜನ್ರೇಷನ್ಗಳು ಇವರ ಕೆಲಸಗಳನ್ನು ನೋಡಲಿ, ಇನ್ಸ್ಪೈರ್ ಆಗಲಿ ಅಂತ ಹೇಳ್ತಾ ನಾವು 7ನೇ ದಿನಕ್ಕೆ ಕಾಲಿಡೋಣ. ನೀವೀಗ ನೋಡ್ತಿರೋದು ಬೋಧ್ಗಯಾ. ಇದು ಭಾರತದ ಬಿಹಾರ್ ರಾಜ್ಯದ ಗಯಾ ಜಿಲ್ಲೆಯ ಒಂದು ನಗರ. ಈ ಸ್ಥಳವು ಗೌತಮ ಬುದ್ಧನು ನಿರ್ವಾಣವನ್ನು ಹೊಂದಿದ ಸ್ಥಳವೆಂದು ಪ್ರಸಿದ್ಧಿಯಾಗಿದೆ. 18ನೇ ಶತಮಾನದ ಮುಂಚೆ ಈ ಸ್ಥಳವನ್ನ ಬೋಧಿಮಂದ ಅಂದರೆ ಬೋಧಿ ಮರದ ಸುತ್ತಲಿರುವ ಭೂಮಿ, ಉರುವೋಲು, ಸಂಬೋಧಿ, ವಜ್ರಾಸನ ಮತ್ತು ಮಹಾಬೋಧಿ ಎಂದು ನಾನಾ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಈ ಊರಲ್ಲಿ ನೀವು ಎಲ್ಲೇ ಹೋದ್ರೂ ಬುದ್ಧನ ಮೂರ್ತಿಗಳು ನೋಡಕ್ ಸಿಗತ್ತೆ. ಪ್ರತಿ ಗಲ್ಲಿಗಳಲ್ಲೂ ಬುದ್ಧನ ದೇವಾಲಯವನ್ನ ನಿರ್ಮಾಣ ಮಾಡಲಾಗಿದೆ. ನಾವು ನಮ್ಮ ಸಮಯಕ್ಕೆ ಅನುಗುಣವಾಗಿ ಕೆಲವು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟೆವು. ಅದರಲ್ಲೂ ನಾವು ಭೇಟಿ ಮಾಡಿದ ಪ್ರಾಚೀನ ದೇವಾಲಯವೆಂದರೆ ಮಹಾಬೋಧಿ ಮಹಾವೀರ ದೇವಾಲಯ. ಸಂಪೂರ್ಣವಾಗಿ ಇಟ್ಟಿಗೆಯಲ್ಲಿ ನಿರ್ಮಿಸಲಾದ ಈ ದೇವಾಲಯವನ್ನ ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಸಾಮ್ರಾಟ್ ಅಶೋಕನಿಂದ ನಿರ್ಮಿಸಲ್ಪಟ್ಟ ಮೊದಲ ದೇವಾಲಯ ಎಂದು ಇತಿಹಾಸ ತಿಳಿಸುತ್ತದೆ. ಭಗವಾನ್ ಬುದ್ಧನ ಜೀವನಕ್ಕೆ ಮತ್ತು ವಿಶೇಷವಾಗಿ ಜ್ಞಾನೋದಯದ ಸಾಧನೆಗೆ ಸಂಬಂಧಿಸಿದ 4 ಪವಿತ್ರ ಸ್ಥಳಗಳಲ್ಲಿ ಈ ಸ್ಥಳವು ಬಹುಮುಖ್ಯವಾಗಿದೆ. ಈ ದೇವಾಲಯದ ಪಕ್ಕದಲ್ಲೇ ಬುದ್ಧನಿಗೆ ಜ್ಞಾನೋದಯವಾದ ಬೋಧಿ ವೃಕ್ಷವನ್ನ ನೋಡಬಹುದಾಗಿದೆ. ಈ ಬೌದ್ಧ ಮಂದಿರಗಳನ್ನು ನೋಡಿ ಹೊರಬರೋ ಹೊತ್ತಿಗೆ ಆಲ್ರೆಡಿ ರಾತ್ರಿ ಆಗಿತ್ತು. ಇವತ್ತು ನಮ್ಮ ಟೂರಿನ 8ನೇ ದಿವಸ. ನಾವಿವತ್ತು ವಿಸಿಟ್ ಮಾಡ್ತಿರೋದು ವಿಷ್ಣುಪಾದ ಮಂದಿರಕ್ಕೆ. ಬನ್ನಿ ಹಾಗಾದ್ರೆ ವಿಷ್ಣುಪಾದ ಮಂದಿರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಮಂದಿರಕ್ಕೆ ಹೋಗೋ ದಾರಿಯಲ್ಲಿ ನೀವು ಪಾಲ್ಗೋ ನದಿನ ನೋಡಬಹುದು. ಅರೆ, ನದಿ ಎಲ್ಲಿದೆ ಅಂತ ಕೇಳ್ತಿದ್ದೀರಾ? ನೀವೀಗ ನೋಡ್ತಿರೋದೇ ಪಾಲ್ಗೋ ನದಿ. ಸೀತಾಮಾತೆಯ ಶಾಪದ ಪರಿಣಾಮವಾಗಿ ಈ ನದಿ ಯಾರ ಕಣ್ಣಿಗೂ ಕಾಣುವುದಿಲ್ಲ. ಇಲ್ಲಿನ ಸ್ಥಳೀಯರು ಪಂಪ್ಗಳನ್ನು ಬಳಸಿ ಈ ನದಿಯ ನೀರನ್ನು ಬಳಸುತ್ತಾರೆ.
ವಿಷ್ಣುಪಾದ ದೇವಸ್ಥಾನ ಇದೇ ನದಿಯ ದಂಡೆಯಲ್ಲಿದೆ. ಹಿಂದೂ ಸಂಪ್ರದಾಯದ ಪ್ರಕಾರ ಈ ನದಿಯು ಆತ್ಮದ ಶಾಂತಿಗೆ, ಪಿಂಡದಾನಕ್ಕೆ ಪ್ರಮುಖ ಸ್ಥಳ ಎಂದು ಪರಿಗಣಿಸಲಾಗಿದೆ. ಈ ಪಾಲ್ಗೋ ನದಿಯು ಮುಂದೆ ಹರಿದು ಗಂಗೆಯಲ್ಲಿ ವಿಲೀನಗೊಳ್ಳುತ್ತದೆ. ವಿಷ್ಣುಪಾದ ಮಂದಿರವು ಬಿಹಾರ ರಾಜ್ಯದ ಗಯಾದಲ್ಲಿರುವ ಪ್ರಾಚೀನ ದೇವಾಲಯವಾಗಿದೆ. ದೇವಾಲಯದ ನಿರ್ಮಾಣದ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲವಾದರೂ ರಾಮ ಸೀತೆ ಈ ಸ್ಥಳಕ್ಕೆ ಭೇಟಿ ನೀಡಿದ್ದರು ಎಂದು ನಂಬಲಾಗಿದೆ. ಹಾಗೆಯೇ ವಿಷ್ಣು ದೇವರು ಗಯಾಸುರ ಎಂಬ ರಾಕ್ಷಸನನ್ನು ಕೊಂದ ಸ್ಥಳ ಎಂದು ಪ್ರತೀತಿ ಇದೆ. ವಿಷ್ಣುಪಾದ ದೇವಸ್ಥಾನದ ವೀಕ್ಷಣೆಯ ನಂತರ ನಾವು ಕಾಶಿ ಕಡೆ ಪ್ರಯಾಣ ಬೆಳೆಸಿದ್ವಿ ಹಾಗೂ ಅಲ್ಲೇ ಸ್ಟೇ ಆದ್ವಿ. ಇನ್ನು ನಮ್ಮ ಪ್ರವಾಸದ ಕೊನೆಯ 2 ದಿನಗಳು ಬಾಕಿ ಇದೆ. ಇವತ್ತು ನಮ್ಮ ಪ್ರವಾಸದ 9ನೇ ದಿನ. ನಾವೀಗ ಭೇಟಿ ಕೊಡ್ತಿರೋದು ಸಾರನಾಥದ ದಿಗಂಬರ ಜೈನ ಮಂದಿರಕ್ಕೆ. ಒಳಗೆ ಹೋಗುತ್ತಿದ್ದಂತೆ ಪುರಾತತ್ವ ಸ್ಥಳದಲ್ಲಿ ನೆಲೆಗೊಂಡಿರುವ ಒಂದು ಬೃಹತ್ ಸ್ತೂಪ ನಿಮಗೆ ಕಾಣುತ್ತದೆ. ಇದನ್ನ ಧಮೇಕ್ ಸ್ತೂಪ ಎಂದು ಕರೆಯಲಾಗುತ್ತದೆ. ಬುದ್ಧ ತನ್ನ ಮೊದಲ 5 ಶಿಷ್ಯರಾದ ಕೌಂಡಿನ್ಯ, ಅಸ್ಸಾಜಿ, ಭದಿಯ, ವಪ್ಪ ಮತ್ತು ಮಹಾನಾಮ ಅವರಿಗೆ ತನ್ನ ಮೊದಲ ಪ್ರವಚನವನ್ನು ಬೋಧಿಸಿದ ಸ್ಥಳ ಎಂದು ಗುರುತಿಸಲಾಗುತ್ತದೆ.
Stupa, this one.
84,000 ಸ್ತೂಪಗಳನ್ನ ಅವರು ಶಾಂತಿಯ ಸಂಕೇತವಾಗಿ ಸ್ಥಾಪನೆ ಮಾಡಿದ್ರಂತೆ. ಅದ್ರೊಳಗೆ ಫಸ್ಟ್ ಇರೋದು ಸಾಂಚಿ, ಮಧ್ಯಪ್ರದೇಶ್.
तो
ಇದು ಎರಡನೇ.
ಅದು ಬಿಟ್ರೆ ಸೆಕೆಂಡ್ ಇದು.
सांची स्तूपा है, उसके चारों तरफ गेट है, लोग ऊपर तक जाते हैं, लेकिन ये स्तूपा पूरा सॉलिड है। इसके अंदर जाने के लिए कोई खिड़की, कोई दरवाजा नहीं, ये पूरा सॉलिड है। जितने बुद्धिस्ट मॉन्क्स लोग आते हैं बुद्धिज्म कंट्रीज में, तो वो 5 राउंड्स करते हैं, कैंडल जलाकर पूजा करते हैं। इसके ये जो डिजाइन देख रहे हैं स्तूपा के ऊपर डिजाइन,
ಅವ್ರ ಡಿಸೈನ್ಗಳು ಕಾಣ್ತಾ ಇದೆ ನೋಡಿ,
this design 2300 old. ये
2300 ವರ್ಷಗಳ ಹಿಂದಿನ ಡಿಸೈನ್.
जो प्लेन वाला पत्थर, ये 95 में 1905 में आर्कियोलॉजिकल।
1905ನೇ ಇಸ್ವಿ ಒಳಗೆ ಈ ಕಡೆ ಕಲ್ಲುಗಳು ಕಾಣ್ತಾ ಇದಲ್ಲ, ನಾರ್ಮಲ್ ಕಲ್ಲುಗಳು, ಅವನ್ನ ಹಾಕಿರೋದು. ओपन है ये कौन सा सांची में ओपन है, यहाँ पे ओपन नहीं है, मतलब जाने के लिए।
ಉದ್ದೇಶ ಅವ್ರ ಟೈಮಿಗೆ ಇವ್ರಿಗೆ ಹೆಂಗ್ ಗೊತ್ತಿರ್ಬೇಕು? 2300 ವರ್ಷ ಕೆಳಗೆ
इसको ऐसा क्यों बनाया गया?
इनको ये बताइए, ये जो स्तूपा है, पहले
ಏನು ಬೇಕಲ್ಲ ಎಷ್ಟು ಖರ್ಚು ಮಾಡಿಲ್ಲ ಅಂತ ಯಾವ ಉದ್ದೇಶ ಅಂತ.
ಗೋರಿ ಕಟ್ಟಿದೆ
शुरू से बता, सिद्धोधन कौन थे?
ಶುದ್ಧೋಧನ ಯಾರು ಅಂತ ಕೇಳ್ತಾರೆ.
ಸಿದ್ಧಾರ್ಥನ ತಂದೆ.
सिद्धार्थ गौतम बुद्ध के पिताजी।
ಗೌತಮ ಬುದ್ಧನ ತಂದೆ.
सिद्धोधन के बेटे कौन थे? सिद्धार्थ। उनकी माता महामाया देवी, उनकी दूसरी माता प्रजापति गौतमी, उसकी वाइफ यशोधरा। कौन थे ये लोग? हिंदू सब।
ಇವರೆಲ್ಲ ಹಿಂದೂಗಳು.
क्या थे? हिंदू थे। सम्राट अशोक कौन थे?
Just like this. ये जो स्तूपा बनाया गया सम्राट अशोक, सो फर्स्ट हिंदुज्म, यानी जब ये स्तूपा बनाई एकदम शिवलिंग मॉडल्स बनाया गया, जस्ट लाइक this.
ಶಿವಲಿಂಗ ಗಟ್ಟಿ ಇರ್ತೈತಲ್ಲ Sir, ಶಿವಲಿಂಗ ಒಳಗಡೆ ಪೊಳ್ಳಿರಲ್ಲ.
Yes, Hinduism में,
ಅದಕ್ಕೋಸ್ಕರ ಹಿಂದೂಗಳು ಮುಖ್ಯ ದೇವ್ರಂತಂದ್ರೆ ಈಶ್ವರ ಅಲ್ಲ. ಸೊ ಹಂಗಾಗಿ ಹಿಂದೂ ಸಾಲಿಡ್ ಇರ್ತೈತಲ್ಲ, ಅದಕ್ಕೋಸ್ಕರ
यस, हिंदुज्म में सभी लोग शिवलिंग की पूजा करता है, वो तो सॉलिड होता है ना, जस्ट लाइक, क्योंकि यहाँ पे सारंगनाथ का शिवलिंग है, इसलिए इसको क्या बोला गया, शिवलिंग मॉडल्स।
ಶಿವಲಿಂಗ ಮಾಡೋದು. Thank you.
ಚಪ್ಪಲ್ ಕೂಡ ನೋಡಿ ಎಷ್ಟು ಚಂದ ಜೋಡಿಸಿಟ್ಟ್ಯಾರ. ಶಿಸ್ತು ಕೆಲವೊಂದ್ಸಲ ಇವ್ರ ಹತ್ರ ಕಲಿಬೇಕನ್ಸುತ್ತೆ. ಇದು ನೋಡಿ, ಇದು ಈ ವಿಸಿಟರ್ಸ್ ಬಂದಿದ್ದು ಚಪ್ಪಲ್, ಇದು ಇಲ್ಲಿ ಧ್ಯಾನ ಮಾಡ್ತಿರೋರ್ ಚಪ್ಪಲ್. ಸಾರನಾಥದಿಂದ ನಾವು ನೇರವಾಗಿ ಕಾಶಿ ಕಡೆಗೆ ಬಂದ್ವಿ. ಚಂದ ಮಾಡ್ಯಾರಲ್ಲ, ಅಲ್ಲಿ ನೋಡಿ ಎಷ್ಟು ಪೇಂಟಿಂಗ್ ಮಾಡಿಟ್ಟ್ಯಾನು. ಇಲ್ಲಿ ಬೋಟ್ ಮುಖಾಂತರ ಕಾಶಿ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಈ ದಾರಿ ಮಧ್ಯದಲ್ಲಿ ಹಲವಾರು ಘಾಟ್ಗಳು ಸಿಗುತ್ತದೆ. ಘಾಟ್ ಎಂದರೆ ಮೆಟ್ಟಿಲು ಅಥವಾ ಇಳಿಯುವ ಸ್ಥಳ. ನದಿ ಕೊಳದ ದಡದಲ್ಲಿ ಸ್ನಾನ ಅಥವಾ ದಹನ ಮಾಡುವ ಸ್ಥಳವನ್ನು ಕೂಡ ಘಾಟ್ ಎಂದು ಕರೆಯಲಾಗುತ್ತದೆ. ಕಾಶಿಯಲ್ಲಿರುವ ಮುಖ್ಯವಾದ ಘಾಟ್ಗಳೆಂದರೆ ಅಸ್ಸಿ ಘಾಟ್, ದಶಸ್ವಮೇಧ್ ಘಾಟ್, ಮಣಿಕರ್ಣಿಕಾ ಘಾಟ್, ಪಂಚಗಂಗಾ ಘಾಟ್, ರಾಜೇಂದ್ರ ಪ್ರಸಾದ್ ಘಾಟ್, ಆದಿಕೇಶವ ಘಾಟ್. ಕಾಶಿ ವಿಶ್ವನಾಥ ದೇವರ ಬಗ್ಗೆ, ಘಾಟ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿನ ಈ ಕಾಶಿ ಯಾತ್ರೆ ಸೀರೀಸ್ನ ಮೊದಲ ವಿಡಿಯೋದಲ್ಲಿ ನೀಡಿದ್ದೀನಿ. ನೀವೇನಾದರೂ ವಿಡಿಯೋ ಮಿಸ್ ಮಾಡಿದ್ರೆ ಐ ಬಟನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಕಾಶಿ ದೇವಾಲಯದ ಪಕ್ಕದಲ್ಲೇ ಸದ್ಯದ ಪರಿಸ್ಥಿತಿಯಲ್ಲಿ ವಿವಾದದಲ್ಲಿರುವ ಜ್ಞಾನವ್ಯಾಪಿ ಮಸೀದಿಯನ್ನ ನೋಡಬಹುದು. ಕಾಶಿಯ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಗಂಗಾರತಿ. ನಾವು ಬೋಟ್ನಲ್ಲೇ ಗಂಗಾರತಿ ಆಗೋ ಸ್ಥಳಕ್ಕೆ ತಲುಪಿದ್ವಿ.
ಗಂಟೆ ಸದ್ದು, ಪಠಣಗಳ ಧ್ವನಿ, ಧೂಪದ್ರವ್ಯ ಮತ್ತು ದೀಪಗಳೊಂದಿಗೆ 45 ನಿಮಿಷಗಳ ಕಾಲ ಈ ಆರತಿ ನಡೆಯುತ್ತೆ. ಇಲ್ಲಿಗೆ ನಮ್ಮ ಕಾಶಿ ಯಾತ್ರೆಯ ಮುಖ್ಯ ಉದ್ದೇಶ ಪೂರ್ಣಗೊಳ್ಳುತ್ತದೆ. ಪ್ರವಾಸದ ಕೊನೆಯ ದಿನವಾದ ಇಂದು ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳು ಸೇರುವಂತ ತ್ರಿವೇಣಿ ಸಂಗಮಕ್ಕೆ ಹೋಗಿ ಪೂಜೆಯನ್ನ ನೆರವೇರಿಸಿ ಲಕ್ನೋ ಏರ್ಪೋರ್ಟ್ ಕಡೆ ಹೊರಟ್ವಿ. ಈ ಕಾಶಿ ಯಾತ್ರೆಯ ಮೂರನೇ ವಿಡಿಯೋ ಅಂದರೆ ಈ ಸೀರೀಸ್ನ ಕೊನೆಯ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಗೊತ್ತಿರೋ ರೀತಿ ನಾವು ಹೋಗಿದ್ದು ಗ್ರೂಪಲ್ಲಿ ಹೋದಾಗ ಏನಾಗುತ್ತೆ, ನಮಗೆ ನಮ್ದೀಗ 10 ಡೇಸ್ ಟೂರ್ ಇದೆ ಅಂದರೆ 10 ಡೇಸ್ ಇದ್ದು ಪ್ಲ್ಯಾನ್ ರೆಡಿ ಆಗಿರುತ್ತೆ. ಯಾವತ್ತು ಯಾವ ಸ್ಟೇಟಿಗೆ ಹೋಗಬೇಕು, ಎಲ್ಲಿರಬೇಕು, ಒಂದು ಪ್ಲೇಸಲ್ಲಿ ಎಷ್ಟು ಟೈಮ್ನ ಸ್ಪೆಂಡ್ ಮಾಡಬೇಕು, ಇದೆಲ್ಲ ನಮ್ಮದು ಪ್ರೀ ಡಿಸೈಡೆಡ್ ಆಗಿರುತ್ತೆ. ಸೊ ಅದಕ್ಕಿಂತ ಹೆಚ್ಚು ಯಾರಾದರೂ ಟೈಮ್ ತಗೋತಾರೆ ಅಂದರೆ ಒಬ್ಬರು ತಗೊಂಡ್ರು ಎಲ್ಲರ ಟೈಮು ಹಾಳಾಗತ್ತೆ. ಅದೇ ರೀತಿ ನಾವು ಈಗ ಫಾರ್ ಎಕ್ಸಾಂಪಲ್ ಒಂದು ದಿನ 5 ಪ್ಲೇಸಿಗೆ ಹೋಗ್ಬೇಕಂದ್ರೆ ಫಸ್ಟ್ 2 ಪ್ಲೇಸಲ್ಲೇ ಜಾಸ್ತಿ ಟೈಮ್ ತಗೊಂಡ್ರೆ ಮತ್ತೆ 3 ಪ್ಲೇಸಲ್ಲಿ ನಮಗೆ ಟೈಮ್ ಸಿಗಲ್ಲ, ಅಥವಾ ಆ ಪ್ಲೇಸ್ನ ಸ್ಕಿಪ್ ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ನಮಗಿದ್ದಿದ್ದ ಟೈಮಲ್ಲಿ ನಾನು ವಿಡಿಯೋ ಮಾಡಿ ನಿಮಗೆಷ್ಟು ಮಾಹಿತಿ ತಿಳಿಸ್ಬೇಕೋ ಅಷ್ಟನ್ನ ತಲುಪ್ಸೋಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಸೊ ಆ ಮಾಹಿತಿ ನಿಮಗೆ ತಲುಪಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮತ್ತೆ north india ಗೆ ನಮಗೆ ಅವಕಾಶ ಸಿಕ್ಕಾಗ ಮತ್ತೆ ಹೋಗಿ ಅಲ್ಲಿದ್ದು ವಿಷಯಗಳನ್ನ ಇನ್ನೂ ಹೆಚ್ಚಾಗಿ ನಿಮಗೆ ತಿಳಿಸೋಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.